ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಎಲ್ಲರೂ ಖುಷಿಯಾಗಿರಬೇಕು. ಜೀವನ ಅನ್ನೋದು ತುಂಬ ಕಷ್ಟವಿದೆ ಅಂತ ತಿಳಿದು ತಮ್ಮ ಸುಂದರವಾದ ಜೀವನವನ್ನು ಕಷ್ಟದಲ್ಲಿ ಹಾಕ್ತಾ ಬದುಕ್ತಾ ಇರುವಂಥ ಈಗಿನ ಕಾಲೇಜ್ ಯುವಕ ಯುವತಿಯರಿಗಾಗಿ. ಈಗಿನ ಕಾಲೇಜ್ ಯುವಕ ಯುವತಿಯರು ಹೇಗಿದ್ದಾರೆ ಅಂದರೆ, ಪ್ರೀತಿ ಪ್ರೇಮ ಅಂತ ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಇದು ನಂದು. ಯಾಕೆಂದರೆ ಈಗಿನ ಕಾಲೇಜ್ ಯುವಕ ಯುವತಿಯರು ಮಾಡಬೇಕಾದಂಥ ಸಾಧನೆ ತುಂಬ ಇದೆ. ತಮ್ಮ ಜೀವನದಲ್ಲಿ ಏನಾದರೂ ಮಾಡಬೇಕು, ಸುಂದರವಾದಂಥ ಜೀವನ ಕಟ್ಕೋಬೇಕು. ಅವ್ರ ತಂದೆ ತಾಯಿ ಅವ್ರಿಗೋಸ್ಕರ ಸದಾ ಏನೋ ನನ್ನ ಮಗು ಓದ್ತಾ ಐತೆ, ಮುಂದೆ ಏನೋ ಮಾಡ್ತಾನೆ, ಮುಂದೆ ದೊಡ್ಡ ಡಾಕ್ಟ್ರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ, IPS ಆಗ್ತಾನೆ ಅಂತ ನೂರಾರು ಕನಸುಗಳನ್ನು ಕಂಡಿರ್ತಾರೆ. ಆದರೆ ಈಗ ನಡೀತಾ ಇರೋ ಘಟನೆಗಳು ನೋಡ್ತಾ ಇದ್ದರೆ ತುಂಬ ನೋವಾಗತ್ತೆ. ಈಗ ಮೊನ್ನೆ ನಾವು ನ್ಯೂಸಲ್ಲಿ ನೋಡಿದ್ದು, ಒಂದು 8th standard ಹುಡುಗಿ ಅಂತೆ, ಅವಳು ಬ್ರಿಡ್ಜ್ ರೈಲ್ವೆ ಸ್ಟೇಷನ್ ಇರುತ್ತೆ, ಅದ್ರ ಬ್ರಿಡ್ಜ್ ಮೇಲೆ ಕುಳಿತಿದ್ದಾಳೆ. ಯಾಕಂದರೆ ಟ್ರೈನ್ ಬಂದ ತಕ್ಷಣ ಅದ್ರ ಮೇಲೆ ಬಿದ್ದು ಸಾಯ್ಬೇಕಂತೆ. ಪಾಪ ಅವರ ಅಪ್ಪ ಅಮ್ಮ ಅಲ್ಲಿರೋ ಎಷ್ಟೋ ಜನ ಎಷ್ಟು ಕಷ್ಟಪಟ್ಟು ಅವಳನ್ನ ಕಾಪಾಡಿದ್ರಂತ ನಾವೆಲ್ಲರೂ ನೋಡಿದ್ದೆವು. ಯಾಕಂದರೆ ಪ್ರೀತಿ ಮಾಡಿದಾಳಂತೆ, ಅವಳು ಹುಡುಗ ಬಿಟ್ಟು ಹೋದಂತೆ, ಅದಕ್ಕೋಸ್ಕರ ಸಾಯೋದಕ್ಕೆ ಹೋಗ್ತಾ ಇದ್ದಾಳಂತೆ. ಇದು ಏನಿದು, ಚಿಕ್ಕ ವಯಸ್ಸಲ್ಲಿ ಏನಿದು, ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ, ಯಾವುದೋ ಡಿಪ್ರೆಷನ್ಗೆ ಹೋಗ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಆ ರೀತಿಯೆಲ್ಲ ಮಾಡ್ತಿರ್ತಾರೆ. ಅಂಥವ್ರಿಗೋಸ್ಕರ ನನ್ನ ಒಂದು ಸಣ್ಣ ಪ್ರಯತ್ನ ಇದು. ಯಾಕಂದರೆ ಅವಶ್ಯಕತೆ ಮುಗಿದ ಮೇಲೆ ನಮ್ಮ ದೇಹವನ್ನೇ ನಮ್ಮ ಆತ್ಮ ಬಿಟ್ಟು ಹೋಗುತ್ತೆ ಅಂತೆ. ಇನ್ನು ಮನುಷ್ಯರು ಯಾವ ಲೆಕ್ಕ, ಅವ್ರು ಬಿಟ್ಟು ಹೋಗಿದ್ದಾರೆ ಅಂದರೆ ನೀವೆಲ್ಲ ಖುಷಿ ಪಡಬೇಕು. ಆ ಪರಮಾತ್ಮನಿಗೆ ಗೊತ್ತಿರತ್ತೆ, ಆ ಪರಮಾತ್ಮ ಯಾವುದನ್ನೇ ಮಾಡಿದರೂ ಸರಿಯಾಗೇ ಮಾಡ್ತಾನೆ. ನಾವೆಲ್ಲರೂ ದೇವ್ರ ಕೈ ಮುಗಿತೇವು ಅಂದಮೇಲೆ ದೇವರಿದ್ದಾನೆ ಅಲ್ವಾ? ಮತ್ತು ದೇವ್ರನ್ನ ನಂಬಿ, ಯಾಕೆ ಮನುಷ್ಯರನ್ನ ನಂಬಿ ಮನುಷ್ಯರಿಗೋಸ್ಕರ ಸಾಯೋದಕ್ಕೆ ಹೋಗ್ತಾ ಇದ್ದೀರಾ? ನೋಡಿ, ಈಗ ಹೇಳ್ತಾ ಇದ್ದೀನಿ, ನಮ್ಮ ದೇಹನೇ ನಮ್ಮನ್ನ ಆತ್ಮ ಬಿಟ್ಟು ಹೋಗುತ್ತೆ ಒಂದಿನ. ಇನ್ನು ಮನುಷ್ಯರು ಯಾವ ಲೆಕ್ಕ? ಈಗ ಅವ್ರು ಹೋಗಿದ್ದಾರೆ ಅಂದರೆ ಖುಷಿ ಪಡ್ಬೇಕು, ಯಾಕಂದರೆ ಅವರು ದುಷ್ಟರು. ಅವರು ನಮ್ಮ ನಿಜವಾಗ್ಲೂ ಪ್ರೀತಿ ಮಾಡ್ತಾಯಿದ್ರೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾ ಇರಲಿಲ್ಲ. ಈಗ ಅವ್ರು ಬಿಟ್ಟು ಹೋಗಿದ್ದಾರೆ ಅಂದರೆ ಏನೋ ನಮ್ಮ ಅವಶ್ಯಕತೆ ಇರತ್ತೆ ಅವರಿಗೆ, ಅದು ದುಡ್ಡಿಂದಾಗಿರ್ಬೋದು, ಏನೋ ಮತ್ತೊಂದು ಅವಶ್ಯಕತೆ ಇರತ್ತೆ. ಆ ಅವಶ್ಯಕತೆಗೋಸ್ಕರ ನಮ್ಮ ಜೊತೆ ಇರ್ತಾರೆ. ಅದು ಮುಗಿದಿದೆ, ಈಗ ಬಿಟ್ಟು ಹೋಗಿದ್ದಾರೆ. ಅಂಥವ್ರು ಯಾಕೆ ಬೇಕು ನಮ್ಮ ಲೈಫಲ್ಲಿ? ಖುಷಿಯಾಗಿರಿ. ಬಿಟ್ಟು ಹೋದವ್ರು ನೆನಪು ಮಾಡ್ಕೊಂಡು ಯಾಕೆ ಕಣ್ಣೀರು ಹಾಕ್ತೀರಿ? ನಿಮ್ಮ ಜೀವನನ ಸುಂದರವಾಗಿ ಮಾಡ್ಕೋರಿ. ಅವ್ರು ಬಿಟ್ಟು ಹೋಗಿದ್ದು ನೋಡಿ ನೀವು ಖುಷಿ ಪಡಬೇಕು. ದುಷ್ಟರು ಇವಾಗಲೇ ನಮ್ಮ ಲೈಫಿಂದ ಹೋಗಿದ್ದಾರೆ ಅಂತ ಸಂತೋಷ ಪಡಬೇಕು. ಆಗ ಮಾತ್ರ ನಮ್ಮ ಜೀವನ ಸುಖವಾಗಿರೋದಕ್ಕೆ ಸಾಧ್ಯ. ಯಾರೋ ಬಿಟ್ಟು ಹೋದ್ರು ಅಂತ ಅವ್ರ ಲೈಫಲ್ಲಿ ಸದಾ ಕಣ್ಣೀರು ಹಾಕ್ತಾ ನಿಮ್ಮ ಲೈಫನ್ನು ಏಕೆ ಹಾಳು ಮಾಡ್ಕೋತಾ ಇದ್ದೀರಿ? ನೆನಪು ಮಾಡ್ಕೋರಿ, ಅವ್ರು ಇಲ್ಲದೇ ಇರೋ ಸಮಯದಲ್ಲಿ ನೀವು ಹೇಗೆಲ್ಲ ಇದ್ರಿ, ಎಷ್ಟು ಖುಷಿಯಾಗಿದ್ರಿ. ಯಾಕೆ ಈಗ ಅವ್ರು ಹೋದ್ರು ಅಂತ ಅವ್ರ ನೆನಪಲ್ಲಿ ಕಣ್ಣೀರು ಹಾಕ್ತಾ ನಿಮ್ಮ ತಂದೆ ತಾಯಿಗೂ ಯಾಕೆ ನೋವು ಕೊಡ್ತಾ ಇದ್ದೀರಾ? ನೀವು ಏನು ಗಳಿಸ್ಬೇಕು, ಏನು ಸಾಧನೆ ಮಾಡಬೇಕು ಅನ್ನೋ ಆಸೆ ಇದೆಯಲ್ಲ, ಅದನ್ನ ಮಾಡಿ. ಆಗ ನೋಡಿ, ಆ ದೇವರಷ್ಟೇ ಅಲ್ಲ, ಎಲ್ಲರೂ ನಿಮ್ಮನ್ನು ಮೆಚ್ತಾರೆ. ನಿಮ್ಮ ಹಿಂದೆ ಈಗ ಬಿಟ್ಟು ಹೋದವರೆಲ್ಲ ಸಾವಿರಾರು ಜನ ಕ್ಯೂ ನಿಂದಿರ್ತಾರೆ ಮಾತಾಡ್ಸೋದಕ್ಕೋಸ್ಕರ.
ನೀವು ಒಳ್ಳೆಯವರಾಗಿ, ತುಂಬ ಒಳ್ಳೆಯವರಾಗಿ, ಆದರೆ ಕೆಟ್ಟವ್ರಿಗೆ ಮಾತ್ರ ಯಾವತ್ತಿದ್ರೂ ನೀವು ಕೆಟ್ಟವರೇ ಆಗಿ. ಕೆಟ್ಟವ್ರಿಗೂ ನೀವು ಒಳ್ಳೆಯವ್ರು ಮಾಡೋದಕ್ಕೆ ಹೋಗಬೇಡಿ. ಅವ್ರು ಯಾವತ್ತೂ ಒಳ್ಳೆಯವರಾಗೋಲ್ಲ. ಅವ್ರ ಲೈಫಲ್ಲಿ ಅವ್ರು ಕೆಟ್ಟವರೇ. ಅವ್ರು ಮತ್ತೊಬ್ಬರ ಲೈಫ್ ಹಾಳು ಮಾಡೋದಕ್ಕಂತಾನೆ ಬಂದಿರ್ತಾರೆ. ಅಂಥವ್ರಿಗೆ ನೀವು ಒಳ್ಳೆಯವರಾದರೆ ಉಪಯೋಗ ಇಲ್ಲ. ನೀವು ಕೆಟ್ಟವರಾಗಿ ಒಮ್ಮೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸಿ, ಆಗ ನಿಮ್ಮ ಲೈಫಲ್ಲಿ ಮತ್ತೊಮ್ಮೆ ಕೆಟ್ಟದ್ದನ್ನು ಮಾಡೋದಕ್ಕೆ ಅವ್ರು ಬರೋದಿಲ್ಲ. ಬಿಟ್ಟು ಹೋದವ್ರ ನೆನಪಲ್ಲಿ ಕೊರಗ್ತಾ ನಿಮ್ಮ ಸುಂದರವಾದಂಥ ಜೀವನವನ್ನು ಹಾಳು ಮಾಡ್ಕೋಬೇಡಿ. ನೀವು ಬದುಕೋದಾದರೆ ಸ್ವಾರ್ಥಿಯಾಗಿ ಬದುಕಿ. ಯಾಕಂದರೆ ಈ ಪ್ರಪಂಚ ಸ್ವಾರ್ಥದಲ್ಲಿದೆ. ಯಾರಿಗೋಸ್ಕರ ಕಣ್ಣೀರು ಹಾಕೋದಕ್ಕೆ ಹೋಗಬೇಡಿ. ಅವ್ರು ಬಿಟ್ಟು ಹೋದವ್ರನ್ನ ಈಸಿಯಾಗಿ ಬಿಟ್ಬಿಡಿ. ಆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ಅವಶ್ಯಕತೆ ಬಂದಾಗ ಯಾರನ್ನಾದ್ರೂ ಬಿಟ್ಟು ಕೊಡುವಂಥ ಪರಿಸ್ಥಿತಿ ಬಂದರೆ ಆಗಿಂದಾಗ ಬಿಟ್ಕೊಡ್ಬೇಕಂತೆ. ಸ್ವಾಭಿಮಾನದಿಂದ ಬದುಕ್ರಿ. ಸ್ವಾಭಿಮಾನದಿಂದ ಬದುಕಿದ್ರೆ ಮತ್ತೊಬ್ಬರಿಗೋಸ್ಕರ ನಾವು ಅಂಗಲಾಚಿ ಬೇಡ್ಕೋಂಥ ಅವಶ್ಯಕತೆ ಇರುವುದಿಲ್ಲ. ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಒಂದು ಸ್ಥಳದಲ್ಲಿ ನಾವು ಒಂದು ಕ್ಷಣನೂ ಇರಬಾರ್ದು. ಇದೇ ನನ್ನ ಈ ವಿಡಿಯೋ ಮುಖ್ಯ ಉದ್ದೇಶ. ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.